ಅನಾಥ ಆಶ್ರಮದ ಹೆಸರಲ್ಲಿ ಹಣ ಲೂಟಿ. ಅನಾಥ ಮಕ್ಕಳಿಗೆ ಆಸರೆ ನೀಡುತ್ತೇನೆಂದು ಹೇಳಿ ಜನರ ಕಡೆಯಿಂದ ದುಡ್ಡು ಕೊಳ್ಳೆ ಹೊಡಿತಾ ಇರುವ ಖತರ್ನಾಕ್ ವ್ಯಕ್ತಿಯ ಕರಾಳ ಮುಖ ಬಟಾ ಬಯಲು. ಅನಾಥಾಶ್ರಮದ ಆಶ್ರಮದಲ್ಲಿ ಬಡ ಜನರ ಕಡೆಯಿಂದ ದುಡ್ಡು ಕೊಳ್ಳೆ ಹೊಡಿತಾ ಇರುವ ವ್ಯಕ್ತಿ ಬಣ್ಣ ಬಯಲು ಗೆಳೆಯರ ರೈತ ಸಂಘದ ಮುಖಂಡ ಹಾಗೂ ಕೆಲ ಮಕ್ಕಳ ಪಾಲಕರು ಬಯಲು ಮಾಡಿದ್ದಾರೆ. ಬೆಂಗಳೂರು ಮೂಲದ ನೆಲ್ಸನ್ ಬಾಬು ವಿರುದ್ಧ ಇದೀಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಅಲ್ಲ ರೀ, ನೀವು ಪಬ್ಲಿಕ್ ತಪ್ಪು ಗೈಡೆನ್ಸ್ ಕೊಡಬೇಡ್ರಿ. ಸರಿಯಾಗಿ ಊಟ ಕೊಡ್ತಾ ಇಲ್ಲ ಹುಡುಗರಿಗೆ, ಬಂದವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಪಾಲಕರಿಗೆ.
ಯಾರು ಬಂದಿಲ್ಲ ಈಗ.
ನೀವು ಅಲ್ಲ, ಒಬ್ಬ ಮಗಳದಾಳೆ, ನಿಮ್ಮ ಹದಿನಾರು ವರ್ಷ ಮಗಳು ನಮ್ಗೆ ಎತ್ತ ತರ ಮಾತಾಡ್ತಾಳೆ. ಈ ತರ ನೀವು ಸ್ಕೂಲ್ ನಡ್ಸೋದು?
ಎಷ್ಟು ವರ್ಷ ಮಾತಾಡಿಲ್ಲ ಅವರು.
ಕರ್ರಿ.
ಇದೆ. ಅನಾಥ ಮಕ್ಕಳ ಆಶ್ರಯ ಸ್ಥಳವಾಗಬೇಕಾದ ಆಶ್ರಮವೇ ಇದೀಗ ಅವ್ಯವಸ್ಥೆಯ ಆಗರವಾಯಿತು ಎಂಬ ಗಂಭೀರ ಆರೋಪಗಳು ಬೆಳಕಿಗೆ ಬರ್ತಾ ಇದೆ. ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಹೊರವಲಯದಲ್ಲಿ ಇರುವ ಈ ಅನಾಥಾಶ್ರಮವನ್ನ ಬೆಂಗಳೂರು ಮೂಲದ ನೆಲ್ಸನ್ ಬಾಬು ಎಂಬ ವ್ಯಕ್ತಿಯ ಮಾಲೀಕತ್ವದಲ್ಲಿ ನಿರ್ವಹಿಸ್ತಾ ಇದ್ದು, ಆಶ್ರಮದ ಹೆಸರಿನಲ್ಲಿ ಹಣ ಲೂಟಿಗೆ ಮುಂದಾಗಿದ್ದಾನೆ ಎನ್ನಲಾಗಿದೆ. ಆಶ್ರಮದಲ್ಲಿ ಮಕ್ಕಳಿಗೆ ಸರಿಯಾದ ಪೌಷ್ಟಿಕ ಆಹಾರ, ಬಟ್ಟೆ ಮತ್ತು ಆರೈಕೆ ಸಿಗದಿರುವುದನ್ನ ಪಾಲಕರು ಹಾಗೂ ಸಾರ್ವಜನಿಕರು ಗಂಭೀರವಾಗಿ ಎತ್ತಿ ಹಿಡಿದಿದ್ದಾರೆ.
ಕೇಕ್ಗಳು ಎಷ್ಟು ಕೊಟ್ವಮ್ಮ?
ಕೇಕ್ ಮೂ ಒಂದು ನಾಲ್ಕು ಮಂದಿದ್ ಕೇಕ್ ಕೊಟ್ಟರಿ.
ಹಾಂ, ಕೇಕ್ಗಳು ಕೊಟ್ಟಿದ್ದೇವಲ್ಲಮ್ಮ, ಹೌದಲ್ಲಮ್ಮ? ತಿನ್ನಕ್ಕೆಲ್ಲ ಕೊಟ್ಟಿದ್ದೇವಲ್ಲಮ್ಮ?
ನಿನಗೆ ದಿನಾಲು ದಿನಾಲು ಏನು ರೈಸ್
ನಾವು ಮಾತಾಡ್ತಾ ಇದ್ದೀವಿ, ಗಪ್ರಿ. ನೀವು ಕೈ ತೋರಿಸ್ಬಿಡ್ರಿ.
ನಿನಗೇನು ಮತ್ತೆ ಮತ್ತೇನೇನು ತೊಂದರೆ ಇದೆ?
ವಸ್ತಿ ವಸ್ತಿ ಚ- ಚೆನ್ನಾಗೈತಿ, ವಸ್ತಿ ವ್ಯವಸ್ಥೆ.
ಯಪ್ಪ, ಇಲ್ಲಿ ಜನಸಂಖ್ಯೆ
ಏನು ಹತ್ತು ಸಾವಿರ ರೂಪಾಯಿ ಕೇಳೋ ಹಾಕೈತಿ. ಅಲ್ಲ ಅಲ್ಲ ಇಲ್ಲ ಬಿಡ, ಅದ್ನ್ಯಾಕ್ ಬಿಡಿಸ್ತಾರೆ ಅವ್ನ? ಕೇಳ, ಉತ್ತರ ಕೊಡ್ತಾನೆ. ಹತ್ತು ಸಾವಿರ ಕೇಳಕ್ ಹಾಕೈತಿ ನಿನಗೆ? ಒಬ್ಬರಿಗೆ ಹತ್ತು ಸಾವಿರ ರೂಪಾಯಿ ಕೊಡಂಗಿಲ್ಲ.
ಸರ್, ಏನ್ರಿ ಇದು?
ಹತ್ತು ಸಾವಿರ ರೂಪಾಯಿ ಕೊಡಂಗಿಲ್ಲ.
ನೀವು ಮಾತಾಡಿ, ನಿಮ್ಗೆ ನೀವು
ಅಲ್ಲ, ಏ, ಅದ್ನ್ಯಾಕ್ ಬಂದ್ ಮಾಡ್ತಾರೆ? ಮಾಡ್ಲಿ ಅವ್ರು. ನೀ ಹೇಳು.
ಅವ್ರು ಮಾಡ್ಲೆ ಸರ್.
ಮಕ್ಕಳಿಗೆ ದಿನವೂ ಊಟ ಕೇವಲ ಅನ್ನ ಸಾಂಬಾರು ಮಾತ್ರ ನೀಡಲಾಗ್ತಾ ಇದ್ದು ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗ್ತಾ ಇದೆ. ಇತ್ತೀಚೆಗಷ್ಟೇ ಆಶ್ರಮದ ಕೊಠಡಿ ಒಂದರಲ್ಲಿ ಹಾವು ಬಂದು ಮಕ್ಕಳ ಹಾಸಿಗೆ ಪಕ್ಕದಲ್ಲಿ ಮಲಗಿದ್ರು ಅಲ್ಲಿನ ಸಿಬ್ಬಂದಿ don't care ನಿಲುವು ತಾಳಿದ್ದು ನಿರ್ಲಕ್ಷ್ಯದ ಸಂಕೇತವಾಗ್ತಾ ಇದೆ. ಅಷ್ಟೇ ಅಲ್ಲ, ಪ್ರತಿ ಮಗುವಿಗೆ ಹತ್ತು ಸಾವಿರ ರೂಪಾಯಿ ಕೊಡುವಂತೆ ಒತ್ತಡ ಹಾಕುವ ಲೂಟಿ ರೂಲ್ಸ್ ಇದರಲ್ಲಿ ಅಳವಡಿಸಲಾಗಿದೆ ಎಂಬ ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಇದನ್ನ ಬಿಟ್ಟಿ ಹಣ ಲೂಟಿ ಕಂಪನಿ ಎಂದು ರೈತ ಸಂಘಗಳ ಮುಖಂಡರು ಆರೋಪಿಸಿದ್ದಾರೆ. ಪಾಲಕರು, ರೈತ ಸಂಘದ ಪ್ರತಿನಿಧಿಗಳು ಹಾಗೂ ಸ್ಥಳೀಯರು ಹಾಗೂ ಬಿಕ್ನಾಸಿ ನೆಲ್ಸನ್ ಬಾಬು ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ತನಿಖೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ. ಸರ್ಕಾರ ಹಾಗೂ ಮಕ್ಕಳ ಹಕ್ಕು ಆಯೋಗದಿಂದ ಆಶ್ರಮದಲ್ಲಿ ನಡೀತಾ ಇರುವ ಅನ್ಯಾಯದ ಸರ್ಕಾರ ಹಾಗೂ ಮಕ್ಕಳ ಹಕ್ಕು ಆಯೋಗದಿಂದ ಆಶ್ರಮದಲ್ಲಿ ನಡೀತಾ ಇರುವ ಅನ್ಯಾಯದ ಬಗ್ಗೆ ಶೀಘ್ರ ತನಿಖೆ ಆಗಬೇಕು ಎಂಬುದೇ ಪಾಲಕರ, ಸಾರ್ವಜನಿಕರ ಆಗ್ರಹವಾಗಿದೆ. ಈ ಆರೋಪಗಳ ಹಿನ್ನೆಲೆ ಆಶ್ರಮದ ಆಡಳಿತವನ್ನೇ ವಶಕ್ಕೆ ಪಡೆದು ಮಕ್ಕಳ ಸುರಕ್ಷತೆ ಮತ್ತು ಆರೋಗ್ಯದ ಮೇಲೆ ಆದ್ಯತೆ ಕೊಡುವಂತೆ ಸಾರ್ವಜನಿಕರು ಆಗ್ರಹ ಮಾಡಿದ್ದಾರೆ.
ಎಷ್ಟು ಕೇಳ್ರಿ?
ಹತ್ತು ಸಾವಿರ ಒಂದೊಂದು ಹುಡುಗಿರಿ ಹತ್ತು ಸಾವಿರ, ಮೂವತ್ತು ಸಾವಿರ ಕೊಟ್ಟು ಹೋಗು.
ಎಷ್ಟು ಹುಡುಗಿ ಅದಾವ್ರಿ?
ಹೋರಿ ಮೂರ್ ಹುಡುಗರ್ರಿ.
ಮೂರ್ ಮೂರು ಹುಡುಗರು. ಹ್ಞೂ ಹ್ಞೂ
ಅಲ್ಲಿ ಬರ್ ರೊಕ್ಕ ಹಣ ಎಲ್ಲಾರ ಕಣ ಇಲ್ಲಿ ತಂದು ಹಿಡಿದ ಸ್ಕೂಲ್ನಾಗ.
ಹ್ಞೂ
ಮತ್ತೆ ರೊಕ್ಕ ಮೂವತ್ತು ಮೂವತ್ತು ಸಾವಿರ ಕೊಡೋದು ಎಲ್ಲಿ ಕೊಡ್ಬೇಕ್ರಿ?
ಹೌದಾ?
ದುಡಿಯುವಂತ ಏ ಸರ, ನಾನು ನಾನು ಕೇಳಿದ್ದೀನಿ ಸರ್.
ನಾವು ಬೇಡ ಅಂತ ಹೇಳ್ತಿಲ್ಲ. ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ ಇಲ್ಲಿ. ನಾವು ಸರ್, ನಾವು ನಿಮ್ಗೆ ಹೇಳ್ತೇವೆ ಸರ್.
ನಾನು ಒಬ್ಬ ಬೆಳಗಾವಿ ಜಿಲ್ಲಾ ರೈತ ಸಂಘದ ಉಪಾಧ್ಯಕ್ಷ.
ಹಾ.
ನಾನು ನಾನು ಮೂವತ್ತು ವರ್ಷದ ಹೋರಾಟ ನನಗೆ. ನಾನು ಹಾರೂಗೇರಿ ಇದ್ದಂಗನೆ.